ಉತ್ತರ ಪ್ರದೇಶದ ಜ್ಞಾನವಾಪಿಗೆ ಕನ್ನಡದ ನಂಟಿದೆ. ಜ್ಞಾನವಾಪಿ ಮಸೀದಿ ಗೋಡೆ ಮೇಲೆ ಕನ್ನಡ ಶಿಲಾ ಶಾಸನ ಪತ್ತೆಯಾಗಿದೆ. ವೈಜ್ಞಾನಿಕ ಸಾಕ್ಷ್ಯವನ್ನ ಕೊಟ್ಟಿದೆ ಪುರಾತತ್ವ ಸರ್ವೆ ಇಲಾಖೆ. ಜ್ಞಾನವಾಪಿ ಮಸೀದಿ ಮೇಲೆ ಕನ್ನಡ ಶಿಲಾಶಾಸನ ಪತ್ತೆಯಾಗಿದೆ. ವೈಜ್ಞಾನಿಕ ಸಾಕ್ಷ್ಯವನ್ನ ಕೊಟ್ಟಿದೆ ಪುರಾತತ್ವ ಸರ್ವೆ ಇಲಾಖೆ. ಕನ್ನಡ, ತೆಲುಗು ಹಾಗೂ ದೇವನಾಗರಿ ಭಾಷೆಗಳ ಶಿಲಾಶಾಸನ ಪತ್ತೆಯಾಗಿದೆ. ಜ್ಞಾನವಾಪಿಯಲ್ಲಿ ಒಟ್ಟು 34 ಶಿಲಾಶಾಸನಗಳು ಪತ್ತೆಯಾಗಿದೆ. ಇದು ವೈಜ್ಞಾನಿಕ ಸಾಕ್ಷ್ಯ ಕೊಟ್ಟಿರುವಂತಹ ಪುರಾತತ್ವ ಸರ್ವೆ ಇಲಾಖೆ ಮಾಹಿತಿ. ಕನ್ನಡ, ತೆಲುಗು ಹಾಗೂ ದೇವನಾಗರಿ ಭಾಷೆಗಳಲ್ಲಿ ಶಿಲಾಶಾಸನ ಪತ್ತೆಯಾಗಿದೆ. ಒಟ್ಟು 34 ಶಿಲಾಶಾಸನಗಳು ಜ್ಞಾನವಾಪಿಯಲ್ಲಿ ಪತ್ತೆಯಾಗಿದೆ. ಪುರಾತತ್ವ ಸರ್ವೆ ವೇಳೆ ಸಿಕ್ಕಿದೆ ಕನ್ನಡದ ಶಿಲಾಶಾಸನ. ದೊಡ್ಡರಸಯ್ಯನ ನರಸಂ ನಬಿನ್ ನಹ ಎಂಬ ಬರಹ ಪತ್ತೆಯಾಗಿದೆ. ಕಲ್ಲಿನ ಮೇಲೆ ರಾಮ, ಶ್ರೀ, ಸ್ವಸ್ತಿಕ್ ಬರಹವೂ ಸಹ ಪತ್ತೆಯಾಗಿದೆ. ಮಸೀದಿಯಲ್ಲಿ ಕನ್ನಡದ ಬರಹವಿರುವಂತಹ ಫೋಟೋ ರಿಲೀಸ್ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಫೋಟೋದಲ್ಲಿ ಮಸೀದಿಯಲ್ಲಿ ಕನ್ನಡದ ಶಾಸನ ಪತ್ತೆಯಾಗಿದೆ. ದೊಡ್ಡರಸಯ್ಯನ ಅನ್ನುವಂತಹ ಪದವನ್ನ ನೋಡ್ತಾ ಇದ್ದೀರಾ. ಶಾಸನ ಪತ್ತೆಯಾಗಿರುವಂತದ್ದು ಇದು ಕನ್ನಡದ ಶಾಸನ. ಪುರಾತತ್ವ ಸರ್ವೆ ವೇಳೆ ಸಿಕ್ಕಿರುವಂತಹ ಕನ್ನಡದ ಶಿಲಾಶಾಸನ ಇದು. ಮಸೀದಿಯಲ್ಲಿ ಕನ್ನಡದ ಬರಹವಿರುವಂತಹ ಫೋಟೋವನ್ನ ರಿಲೀಸ್ ಮಾಡಲಾಗಿದೆ. ಜ್ಞಾನವಾಪಿ ಮಸೀದಿಯಲ್ಲಿ ಹಿಂದೂಗಳ ಕುರುಹು ಸಾಕಷ್ಟು ಸಿಕ್ಕಿದೆ. ಅದರಲ್ಲಿ ಕನ್ನಡ ಭಾಷೆಯಲ್ಲೂ ಸಹ ಸಾಕಷ್ಟು ಕುರುಹುಗಳು ಸಿಕ್ಕಿದೆ. ಕಾಶಿಯ ಜ್ಞಾನವಾಪಿ ಮಸೀದಿಯಲ್ಲಿ ವೈಜ್ಞಾನಿಕ ಸರ್ವೆಯನ್ನ ಎಎಸ್ಐ ನಡೆಸಿತ್ತು. ಅದೀಗ ವರದಿಯನ್ನ ನೀಡಿದೆ. ಕನ್ನಡದ ಜೊತೆ ತೆಲುಗು, ದೇವನಾಗರಿ ಭಾಷೆಗಳಲ್ಲೂ ಸಹ ಶಿಲಾಶಾಸನ ಇದೆ. ಪುರಾತತ್ವ ಸರ್ವೆ ಇಲಾಖೆ ನೀಡಿರುವಂತಹ ವರದಿ ಇದು. ಜ್ಞಾನವಾಪಿ ಮಸೀದಿ ಗೋಡೆ ಮೇಲೆ ಕನ್ನಡದ ಬರಹಗಳಿರುವಂಥದ್ದು. ಜ್ಞಾನವಾಪಿ ಮಸೀದಿಯ ಗೋಡೆ ಮೇಲೆ ಹಿಂದೂ ದೇಗುಲಗಳ ಕೆತ್ತನೆಗಳಿದೆ. ಅದರ ಜೊತೆಗೆ ಕನ್ನಡ ಶಾಸನಗಳು ಪತ್ತೆಯಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.